ಕನ್ನಡದಲ್ಲಿ ಇದನ್ನ ನಾವು ಕಪ್ಪೆ ಚಿಪ್ಪು ಅಂತ ಕರಿತೀವಿ. ಆ ಕಪ್ಪೆ ಚಿಪ್ಪಿನಲ್ಲಿ ಇರುವಂಥ ಹುಳ ತಿಂತಾ ಇದ್ದೀನಿ ನಾನು. ಹುಳ ಮರವಾಯಿ ಅಂತ ಕರೀತಾರಂತೆ ಉಡುಪಿಯಲ್ಲಿ ಇದನ್ನ. ಸೊ ತರಿಸಿದ್ದೀನಿ. ಇದೆಷ್ಟು ಅಂದರೆ ಬರೀ ಸೆವೆಂಟಿ ಫೈವ್ ರುಪೀಸ್ ಅಷ್ಟೇ. ಇದೇನು ಒಂದು ಪ್ಲೇಟಾ ಇದು, ಹಾಫ್ ಪ್ಲೇಟಾ? ಒಂದು ಪ್ಲೇಟಾ ಇದು? ಒಂದು ಪ್ಲೇಟು ಸೆವೆಂಟಿ ಫೈವ್ ರುಪೀಸು. ಉಡುಪಿಗೆ ಬಂದಿದ್ದೀವಿ, ಸೊ ಇದನ್ನ ಒಂದ್ಸತಿ ಟೇಸ್ಟ್ ಮಾಡೋಣ ಅಂತ ತಿಂತೀನಿ. ಅಯ್ಯಪ್ಪ,
Let's go.
ಹೆಂಗಿದೆ ಟೇಸ್ಟು?
ಏನೋ ಒಂಥರ ಕಚ್ಚಾ ಪಚ ಅಂತದೆ. ಹ್ಞೂ, ಚೆನ್ನಾಗೈತೆ. ಫಸ್ಟ್ ಟೈಮ್ ತಿನ್ನೋರ್ಗೆ ಒಂಥರ ಒಂಥರ ನನಗೇನೋ ಒಂಥರ ಅನಿಸ್ತೈತೆ.
ಚೆನ್ನಾಗಿದೆಯಾ?
ಸ್ವಲ್ಪ ಮೆತ್ತ ತುಂಬ ಮೆತ್ತ ಮೆತ್ತಗೈತೆ, ಅದಕ್ಕೋಸ್ಕರ ಒಳ್ಳೆ ಫಿಶ್ ಥರನೇ ಸ್ಮೆಲ್ಲು, ಮೀನು ವಾಸನೆನೇ ಬರ್ತೈತೆ, ಮೀನು ಥರನೇ ಐತೆ.
ಹ್ಞೂ, ಓಕೆ.
ಇದೊಂಥರ ನನಗೆ ಅವಾಗ ತುಂಬ ದಿನದಿಂದ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಿತ್ತು. ಯಾಕೆ ತಿನ್ನಬೇಕು ಅನ್ಸ್ತಿತ್ತು ಅಂತಂದರೆ, ಚೈನೀಸ್ ವೀಡಿಯೋಗಳು ಫುಡ್ ತಿಂತಾರಲ್ಲ, ಚೈನೀಸ್ ವೀಡಿಯೋಸು ಅದೆಲ್ಲ ನೋಡ್ಬಿಟ್ಟು ಕಜ ಭಾಷೆ ಅಂದ್ಬಿಟ್ಟು ತಿಂತಾರಲ್ಲ ಆ ಥರ. ಸೊ ಹಿಂಗೆಲ್ಲ ಇರ್ತಾವಲ್ಲ, ಸೊ ನಾವೊಂದ್ಸತಿ ತಿಂದು ಟೇಸ್ಟ್ ಮಾಡೋಣ ಅಂತ ತಿಂತಾ ಇದ್ದೀನಿ. ಹ್ಞೂ, it was good. ಎಲ್ಲ ಇದು ತೆಂಗಿನಕಾಯಿ ಮತ್ತು ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಮಾಡಿದ್ದಾರೆ. ಇಲ್ಲಿ ಕಡಲೆಕಾಯಿ ಬಳಸಲ್ಲ, ಬರೀ ಕೊಬ್ಬರಿ ಎಣ್ಣೆನೇ ಊಟದಲ್ಲಿ. ಫಸ್ಟ್ ಟೈಮ್ ತಿನ್ನೋರ್ಗೆ ಮುಸುಡಿ ಹಿಂಗಾಗಿರ್ತದೆ ಅಷ್ಟೇ. ಚೆನ್ನಾಗಿದೆ.